ಯಾಕ ಆಕಿ ನೋಡ ನಮ್ಗೂ ನೋಡ ಬರ್ತೆ. ಚುಟ್ಟದ ಅಂತೇಳಿ ಎಲ್ಲಾರು ಚುಟ್ಟಿ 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 ಅಂತೀವಿ ನೋಡ್ರಿ.
ಅಮ್ಮಗ್ ಹೇಳ್ರಿ
ನಾವು ಕೇಳೋದ್ ನೋಡಿ ನಮಗೂ ನಾಳೆ ಬಂದಂಗ ಆಗ್ತದ.
ರತ್ನ ಅವ್ರ ಬಾಗ್ಯಾಡಿ ಹೋಗ್ತಾರ, ಅವ್ರ ಸೊಲ್ಲಾಪುರಕ್ಕೆ ಹೋಗ್ತಾರ.
ಈಗ ಪೇಪರ್ ಅದಾವ್ರಿ ಮುಂದಿನ ತಿಂಗಳ ಫೆಬ್ರವರಿಯಾಗ. ಊರಿಗೆ ಹೋಗ್ಬೇಕು ನೋಡ್ರಿಪ್ಪ, ಬ್ಯಾಸರ ಅಂದ್ರೆ ಬ್ಯಾಸರ ಆಗೈತಿ ಈಗ.
ಸರಿ, ಒಟ್ನೆ ಅಂದ್ರ ಮಣ್ಣ ಮೂಗು
ಅಯ್ಯಯ್ಯ ನೋಡಲ್ಲಕ್ಕಿ, ಏ ಹುಡುಗರು
ದಾರಿ ಬಿಟ್ಟು ಬರ್ತಾಳ, ನೀವೆಲ್ಲಾರು ದಾರ್ಯಾಗ ಬರ್ತೀರಿ.
ನೋಡಕ್ಕಿ ರೋಡ್ನೆ ಬರ್ಬೇಡತ್ ಮಮ್ಮಿ ಬೆದರ್ಸನ ಫುಲ್ ಆ ಕಡೆ ಹೊಂಟ ನೋಡ್ರಿ. ಚೋಟಿ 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 ಅಲ್ಲಿ ಹೋಗ್ಬೇಡ, ಈ ಕಡೆ ಬಾ.
ತಿಂಡಿ ಅಂತೀನಿ ಚರಂಡಿಯಾಗ ಬಿದ್ದು ಆ ಮೂಣ್ ಹೊಡಿತೈತೆ.
ಬಂಡಿ ಏ ಆಗ
ಅಯ್ಯಯ್ಯೋ, ರಾಡ್ ಮ್ಯಾಗ ಕಾಲ್ ಇಡ್ತ ಈ ಕಡೆ ತಾಳ ಏ ಚೋಟಿ, ನನ್ನ ತಾಳ ಹಿಡಿದು ಬಾ ನೀನು.
ಚೋಟಿ ಚೋಟಿದು ಭಾಳ ಆಗಿತ್ರಿ ಈಗ.
ರೇಣುಕಾ ಕುರ್ಕುರಿ ತಂದಾಳೆ ಎಸಕೊಂದ.
ಅಯ್ಯ ನಿನ್ ತಿಂದಾರ ಅವರು.
ತಿಂದಾಳ ತಿಂದಾರ. ಆ ನಾಲ್ಕಾದ್ರೂ ಉಳಿಲ್ ಬಿಡು, ಎಸಕೊಂದ ತಂದಿತ್ತು.
ರೆಡಿ ಆದ್ವಿ ನೋಡ್ರಿ ಎಲ್ಲಾರ್ದು ಇವಾಗ ಆಯ್ತು ಫ್ರೆಂಡ್ಸ. ಹೊರಡೋದು ನೋಡ್ರಿ ಊರಿಗೆ. ನಮ್ಮ ಮಮ್ಮಿ ಎದ್ದಾಗಿಂದ ಹೊರಡ್ರಿ ತಯಾರಾಗ್ರಿ ಹೊರಡ್ರಿ ತಯಾರಾಗ್ರಿ ಅನ್ನೋದ್ರಾಗ ಆತು. ಅಷ್ಟಿಂದ ಮೇಲೆ ಹತ್ತಿದ್ರು ಲೇಟನೇ ಆತು ನೋಡ್ರಿ. ಹೊರಟ ಹೋಗಕನೆ ಜೀವ ಒಲ್ಲೆ ಆಗ್ಬಿಟ್ಟೈತಿ ಈಗ. ನೋಡ್ರಿ ಬಾಯ್. ಫೋಟೋ ಗೀಟ ಎಲ್ಲ ಸ್ವಲ್ಪ ತಕೊಂಡ್ವಿರಿ ನೋಡ್ರಿ.
ಬಾಯ್ ಶ್ರೇಯಸ್.
ಲಾಲಿ ಸುಕುಮಾರ
ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
Welcome back to my channel friends. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಆಗಲೇ ಹೇಳ್ದಂಗೆ ಮಮ್ಮಿ ನಾವು ಮತ್ತು ಊರು ದೂರ ಆಗುತ್ತೆ, ರತ್ನ ಇಲ್ಲೇ ಸಮೀಪದಳ, ತಯಾರಾಗ್ರಿ ಆಗ್ರಿ ಆಗ್ರಿ ಅಂತೇಳಿ ಬೆಳಗ್ಗೆ ಎದ್ದಾಗಿಂದನೂ ಒಂದು ಸವನ ರೆಡಿ ಮಾಡ್ಸಕತ್ತಿದ್ರು ನಮಗೆ. ಬ್ಯಾಸರ ಆಗ್ಬಿಡುತ್ತೆ ನೋಡ್ರಿ ಫ್ರೆಂಡ್ಸ ಒಳ್ಳೆ ಕಡೆ ಬರೋದಿಕ್ಕೆ. ಮತ್ತೇನು ಮಾಡ್ಬೇಕು, ನಮ್ಮ ಸಂಸಾರ ನಾವು ಬರಲೇಬೇಕಾಗ್ತದೆ. ಬಟ್ ಇಲ್ಲಿಂದ ಹೋಗತ್ನಾಗ ಎಷ್ಟು ಹುರುಪಿರ್ತಾವ, ಒಳ್ಳೆ ಅಲ್ಲಿಂದ ಬರತ್ನಾಗ ಎನಿ ಟೈಮ್ ಒಂದು ಸ್ವಲ್ಪ ಬೇಜಾರು ಇದ್ದೇ ಇರ್ತದೆ ನಮಗಂತ್ರೂ. ಬಟ್ ಮುಂದೆ ಸಾಗಬೇಕಾಗ್ತದೆ. ಮತ್ತು ಹೊಳ್ಳಿ ಸೂಟಿಗದು ಯಾವಾಗಾದ್ರೂ ಮತ್ತೆ ಬರ್ತೀವಿ. ಇವಾಗಂತೂ ಮತ್ತೆ ರಿಟರ್ನ್ ಹೊಂಟಿದ್ವಿ. ಇನ್ನೂ ಭಾಳ ದಿನ ಇರ್ಬೇಕು ಅನ್ನೋದು ಆಸೆ ಇದ್ರೂ ಮದುವೆ ಆದ್ಮ್ಯಾಗ ಹೆಣ್ಮಕ್ಳು ಹಿಂಗೆ ನೋಡ್ರಿ, ಏನು ಮದ್ವೆಕಿನ್ನ ಮುಂಚೆಗೆ ನಮ್ಮ ಒಂದು ಅಭಿರುಚಿಗೆ ತಕ್ಕಂಗೆ ಲೈಫ್ ಸ್ಟೈಲ್ ಇರುತ್ತೋ, ಮದುವೆ ಆದ್ಮ್ಯಾಗ ಅದೆಲ್ಲ ಇರಂಗಿಲ್ಲ. ಯಾಕಂದ್ರೆ ಇನ್ನೊಬ್ಬರ ಬಗ್ಗೆ ಅಂದ್ರೆ ನಮ್ಮ ಮಕ್ಕಳು, ನಮ್ಮ ಗಂಡ, ಮನೆ, ಸಂಸಾರ ಇದ್ರ ನಾದಿಗೆ ಹತ್ತಬೇಕಾಗ್ತದೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲರ ಜೀವನದೊಳಗೂ ಇದು ನಡೆಯುವಂಥದ್ದನ್ನೇ. ಸೊ ಹಾಗಾಗಿ ಮತ್ತು ಇವಾಗ ನೋಡ್ರಿ ಸ್ನೇಹನ್ ಸ್ಕೂಲು ಕೂಡ ಇನ್ನೂ ರಜೆನೂ ಇಲ್ಲಲ್ಲ. ಮತ್ತು ನಾಲ್ಕೈದು ದಿನ ಈ ಕಡೆ ಸ್ಕೂಲ್ ರಜೆನೇ ಇತ್ತು. ಒಂದು ಎರಡು ಮೂರು ದಿನ ಅಷ್ಟೇ ನಾವು ಸೂಟಿ ಮಾಡ್ದಂಗೆ ಆಯ್ತು ರೀ. ಮತ್ತು ಇಪ್ಪತ್ತು ಹತ್ತೊಂಬತ್ತನೇ ತಾರೀಕಿಗೆ ಶನಿವಾರ, ಇಪ್ಪತ್ತನೇ ತಾರೀಕಿಗೆ ಅದು ಇಪ್ಪತ್ತನೇ ತಾರೀಕಿಗೆ ಶನಿವಾರ, ಇಪ್ಪತ್ತೊಂದು ರವಿವಾರ, ಇಪ್ಪತ್ತೆರಡು ಸೋಮವಾರ ಆಗಿರೋದ್ರಿಂದ ಮತ್ತು ನಾವು ಬುಧವಾರ ಹೋದ್ವಿ. ಒಂದು ಮತ್ತು ಒಳ್ಳೆ ಒಂದಿನ ಅವ್ರು ಪಿಕ್ನಿಕ್ ಹೋಗ್ತೀನಿ ಅಂತಲೂ ಕೂಡ ಹೇಳಿದರು. ಸೊ ಹಾಗಾಗಿ ಒಂದು ನಾಲ್ಕೈದು ದಿನ ಅಷ್ಟೇ, ಸು ಅಂದ್ರೆ ನಾಲ್ಕೈದು ದಿನ ಸೂಟಿನೇ ಇದ್ದು ಸಾಲಿದೊಳಗೆ. ಅದೇ ಪ್ಲ್ಯಾನಿಂಗ್ ಮಾಡಿಕೊಂಡೆ ನಾವು ಹೋಗಿರುವಂಥದ್ದು. ಮಂಗಳವಾರ ಬುಧವಾರ ಎರಡು ದಿನ ಅಷ್ಟೇ ರಜೆ ಅದು ನೋಡಿರಿ ಸ್ನೇಹನ್ ಸ್ಕೂಲಿಗೆ. ಮತ್ತು ಖಾಲಿ ಟೈಮ್ದಾಗ ಹೋಗಂತೂ ಆಗಂಗಿಲ್ಲ. ಫಂಕ್ಷನ್ ಇದ್ದಾಗ ಹಂಗೆ ಒಂದು ಎರಡು ದಿನದ ಮಟ್ಟಿಗೆ ಹೋಗೋದು ಬರೋದು ಇದೇ ಥರ ಆಗುತ್ತೆ. ಮಕ್ಕಳು ಹೆಂಗೆ ಹೆಂಗೆ ದೊಡ್ಡವ್ರು ಆಗ್ತಾರೆ ನೋಡಿರಿ, ಹಂಗಂಗೆ ಜವಾಬ್ದಾರಿಗಳು ಕೂಡ ದೊಡ್ಡ ಆಗ್ತಾವೆ ನೋಡಿರಿ. ಸಣ್ಣವ್ರು ಇದ್ದಾಗ ಏನು ಭಯ ಇರಲ್ಲ, ಸ್ಕೂಲ್ಗೆ ಹಾಕಿರಂಗಿಲ್ಲ, ಏನಿರಂಗಿಲ್ಲ. ಸೊ ಒಂದು ಮದುವೆಗಿನ್ನ ಮುಂಚೆಗೆ ಎಲ್ಲ ರೀತಿಯಿಂದನೂ ಆಸೆ ಆಕಾಂಕ್ಷೆಗಳ್ನ ಈಡೇರಿಸ್ಕೋಬೇಕು. ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ, ಅಜ್ಜ ಯಾರ್ಯಾರ ಮನೆಗೆ ಹೋಗೋದು ಬರೋದು ಮಾಡ್ಕೋಬೇಕು. ಅದಾದ್ಮ್ಯಾಗ ಮಕ್ಳು ಹಾಕಿನ ಮುಂಚೆಗೆ ಬಿಂದಾಸಾಗಿರೋದು ಆಗ್ತದೆ. ಮಕ್ಳಾದ್ಮ್ಯಾಗ ಅದು ಸಣ್ಣ ಮಕ್ಳಿದ್ದಾಗ ಏನು ಅನ್ಸಲ್ಲ. ಮಕ್ಕಳು ಸ್ವಲ್ಪ ದೊಡ್ಡವರಾದರೂ ಶಾಲೆಗೆ ಹಾಕಿದ್ವಪ್ಪ ಅಂತಂದ್ರೆ ಬರೀ ಸ್ಕೂಲ್ ರಜೆ ಯಾವಾಗ ಬಿಡುತ್ತೆ ನೋಡಿರಿ, ಆವಾಗ ಹೋಗೋದು ಬರೋದು ಅದಂಗೆ ಆಗ್ತದೆ. ಯಾವುದಕ್ಕೂ ಕೂಡ ಒಂದೊಂದು ಟೈಮಿನೊಳಗೆ ಏನು ಸಿಗುತ್ತೆ ನೋಡಿರಿ, ಅದನ್ನು ಯೂಸ್ ಮಾಡ್ಕೊಂಡು ಅನ್ಭವಿಸ್ಬಿಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ನೋಡಿರಿ. ನಿಮಗೂ ಇದರ ಅನುಭವ ಆಗೇ ಆಗಿರ್ತೈತಿ. ಈಗಿನ ಮಕ್ಕಳು ಸ್ಕೂಲ್ ಹೆಂಗೈತಿ ನಿಮಗೂ ಕೂಡ ಗೊತ್ತೇ ಇರ್ತೈತಿ. ಒಂದಿನ ಎರಡು ದಿನ ರಜೆ ಹಾಕೋಂಗೂ ಇಲ್ಲ. ಒಂದಿನ ಎರಡು ದಿನ ಮಕ್ಕಳು ಹೋಗ್ಲಿಕ್ಕಂದ್ರೆ ಮತ್ತು ಪೇರೆಂಟ್ಸಿಗೆ ಮೆಸೇಜ್ ಬರುವಂಥದ್ದು, ಯಾಕೆ ಮಕ್ಕಳಿಗೆ ಕಳಿಸಿಲ್ಲ ಅಂತ ಹೇಳ್ಕೇಸಿ. ಈಗಿನ ಜನ್ರೇಷನ್ ಎಜುಕೇಷನ್ನೇ ಅದೇ ಥರನೇ ಐತೆ ನೋಡಿರಿ. ಸೃಷ್ಟಿ ಇವಾಗ ಇಬ್ರಿಗೂ ಅರ್ಶಿನ ಕುಂಕುಮ ಕೊಡಕತ್ತಿದ್ದಾಳೆ ನೋಡ್ರಿ. ಮನ್ಯಾಗ ಒಂದು ಬನಾರಸಿ ಸಿಲ್ಕ್ ಸೀರೆ ಇತ್ತು, ಅದು ತಂಗಿಗೆ ಇಷ್ಟ ಆಯಿತು, ಹಂಗಾಗಿ ತಂಗಿ ತೊಗೊಂಡ್ರು.
ನೀವೆಲ್ಲರೂ ಕೂಡ ಮತ್ತು ಸೃಷ್ಟಿನ ರತ್ನನ ಭಾಳಷ್ಟು ಲೈಕ್ ಮಾಡ್ತೀರಿ, ಭಾಳ ಖುಷಿ ಆಗ್ತದೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ನೀವು ಇಷ್ಟೊಂದು ಹಚ್ಕೊಂತೀರಿ, ಅಷ್ಟು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಿ, ಅದನ್ನೆಲ್ಲ ನೋಡಿ ನಮಗಂತ್ರೂ ಭಾಳ ಖುಷಿ ಆಗ್ತದೆ.
ಮಮ್ಮಿನೂ ನೀವೇನಾದರೂ ನೀನು ತೊಗೊಂಬಿಡು ಇನ್ನೊಂದು ಅಂದ್ರೆ ಹೊಸ ಸೀರೆನೇ ಮಮ್ಮಿ ಯಾವಾಗಾರ ದುಡ್ಡು ಇದ್ದಾಗ ಯಾವಾಗಾರ ಯಾರ ಜೊತೆಗಾದ್ರೂ ಈಗ ಓಣೆನವರು ಅವರು ಅರ್ಬಿ ತೊಗೊಳಕ್ಕೆ ಹೋದಾಗ ಮಮ್ಮಿ ಕರ್ಕೊಂಡು ಹೋಗ್ತಾರೆ ರೀ.
ಮಮ್ಮಿ ಕಮೆಂಟ್ ಓದಕ್ಕೆ ಬರ್ಲಿಕ್ಕಂದ್ರೂ ಸೃಷ್ಟಿಯಿಂದ ಓದಿಸ್ತಾಳ. ಸೊ ಇದೇ ಒಂದು ಪ್ರೀತಿ ವಾತ್ಸಲ್ಯ ನಮ್ಮ ಫ್ಯಾಮಿಲಿ ಮ್ಯಾಗ ಸದಾ ಇರಲಿ ಅಂತೇಳಿ ಕೇಸೇನೆ ನಾ ಕೇಳ್ಕೊತೀನಿ.
ಮತ್ತು ಅವಾಗ ಮಮ್ಮಿಗೆ ಇಷ್ಟ ಆದರೂ ತಂದು ಇಟ್ಟಿರ್ತಾರೆ. ಸೊ ನನಗೂ ತೊಗೊಂಡ್ರು, ನಾನು ಒಲ್ಲೆ ಅಂದೆ. ಕೊತ್ತೀನಿ ಹಂಗೆ ತಂಗಿ ಚಾನಲ್ಲನ್ನು ಕೂಡ ನೋಡಿರಿ, ಸಪೋರ್ಟ್ ಮಾಡಿರಿ ಸಿದ್ಧಾರ್ಥ್ ಫ್ಯಾಮಿಲಿ ಅಂತೇಳಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ನಿಮ್ಮಂಥರ ಪ್ರೋತ್ಸಾಹ ಭಾಳಷ್ಟು ಅವಶ್ಯಕತೆ ಐತಿ. ನಾವು ಕೂಡ ಏನೋ ಒಂದು ಮನೆಗೆ ಆಧಾರ ಆಗ್ತದ ಅಂತೇಳಿ ಕೇಸಿ ಮಾಡಾಕತ್ತೀವಿ. ಸೊ ಅದು ಭಾಳ ಇರಲಿ, ಸ್ವಲ್ಪ ಇರಲಿ, ಸ್ವಲ್ಪ ಜನ ನೋಡಿದರೂ ಕೂಡ ಒಳ್ಳೊಳ್ಳೆ ಮನಸ್ಥಿತಿ ಇರುವಂಥವ್ರು ನೋಡಾತ್ತೀರಿ. ನಿಮ್ಮೆಲ್ಲರಿಗೂ ಕೂಡ thank you so much ರೀ. ಹೋಗಿ ಬರ್ತೀವಿ ನೋಡ್ರಿ. ತಂಗಿ ಅಲ್ಲಿಂದ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡತ್ತಾಳ ಫ್ರೆಂಡ್ಸ. ಹ್ಞೂ, ಬಾಯ್. ಅಲ್ಲಿ ನೋಡ್ರಿ ನಮ್ಮ ಚುಟ್ಟಿ ಹೇಳಕತ್ತ. ಈಗ ನೀ ಪೇಪರ್ ಮುಗಿಯನ ಬಾ ಸೊಲ್ಲಾಪುರ್ಕಮ್ಮ. ಐ ಯಾಕ ಆಕಿ ನೋಡ ನಮಗೂ ನೋಡ ಬರ್ತೆ.
ಚುಟ್ಟದ ಅಂತೇಳಿ ಎಲ್ಲಾರು ಚುಟ್ಟಿ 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 ಅಂತೀವಿ ನೋಡ್ರಿ. ನಾವೂನು ಒಂದಿರ ಮನ್ಷಕ್ಕಿದ್ದಂಗ ಅದಾಳ ನಮ್ಮ ಮನ್ಯಾಗ. ಹೋಗಿ ಬರ್ತೇವ್ರಿ. ನಾವೆಲ್ಲರೂ ಹೋದ್ರೆ ಭಾಳ ಇಷ್ಟಪಡ್ತಾಳ, ಭಾಳ ಖುಷಿ ಆಗ್ತಾಳ ನಮ್ಮ ಸೃಷ್ಟಿನೂ. ನಮ್ಮ ಮಮ್ಮಿಗೆ ಭಾಳ ಒಂದು ಆಧಾರ ಸ್ತಂಭ ಅಂತ ಏನು ಹೇಳ್ತಾರೆ ನೋಡ್ರಿ, ಆ ಥರ ನಮ್ಮ ಸೃಷ್ಟಿನೂ ಕೂಡ ನಮಗೂ ಆಯಿತು, ನಮ್ಮ ಅವ್ವಾಗೂ ಆಯಿತು. ಸಣ್ಣಕ್ಕಿದ್ದಾಗಿಂದನೂ ಇಲ್ಲೇ ಇಟ್ಕೊಂಡು ಜೋಪಾನ ಮಾಡೋದಕ್ಕೂ ಕೂಡ ಒಂದು ಸಾರ್ಥಕತೆ ಆಯ್ತು ಅಂತ ಅನ್ಕೋತೀನಿ ರೀ. ಯಾವ ಥರ ಹೇಳ್ಬೇಕು ಅದು ನನಗೆ ಪದದೊಳಗೆ ನನಗೆ ಹೇಳಕ್ಕೆ ಆಗಕತ್ತಿಲ್ಲ. ಬಟ್ ಆಕಿಗೆ ಎಲ್ಲ ತಮ್ಮದಿರು, ತಂಗಿದಿರು, ಅಂಟಿದಿರು ಎಲ್ಲರೂ ಬಂದಿವಲ್ಲ. ಈಗ ಮತ್ತೆ ರಿಟರ್ನ್ ಹೋಗೋಕರಿಗೆ ಆಕಿಗೇನೋ ಒಂಥರ ತಳಮಳ ಅಂತ ಅನ್ಸಕತ್ತಿತ್ತು. ನಾನು ಎಷ್ಟೇ ಇದ್ದಿದ್ರು ಕಂಟ್ರೋಲ್ ಮಾಡಿಕೊಂಡೆ. ಮತ್ತು ಯಾಕಪ್ಪ ಅಂದ್ರೆ ಮತ್ತು ಮಮ್ಮಿಗಿನ ಜೀವ ಹಳಹಳ ಆಗ್ತದೆ. ಅದ್ರ ನಮ್ಮವ್ವ ಮಕ್ಕಳು ಮೊಮ್ಮಕ್ಳು ಅಂದ್ರೆ ಭಾಳ ಅಪೇಪಿರಿ, ಭಾಳ ಪೇತು. ಸೊ ಹಂಗಾಗಿ ಮತ್ತೆ ಅದು ಹೆಚ್ಚಿಗೆನೇ ದುಃಖ ಆಗ್ತದೆ ಅಂತೇಳಿ ಮತ್ತೆ ಹಾಗೆ ನಕ್ಕೋತ ಹ್ಯಾಂಡಲ್ ಮಾಡಿದೆ. ನಮ್ಮ ಮಮ್ಮಿ ಸಮೇಶ್ ಮಕ್ಕಳು ಹೊಂಟವ ತಳಲಾಗ ಚುಟ್ಟಿ ಅಳಾಕತ್ತಾವ ನೋಡ್ರಿ. ಆಕೆ ಅದ್ ನೋಡಿ ನಮಗೂ ನಾಳೆ ಬಂದಂಗೆ ಆಗ್ತದೆ. ಈಗ ಪೇಪರ್ ಅದಾವ್ರಿ ಮುಂದಿನ ತಿಂಗಳ ಫೆಬ್ರವರಿಯಾಗ.
ನನಗೂ ಅಳ ಬರಾಕತ್ತು.
ಹಾಂ, ಪೇಪರ್ ಮಗನ ಆಕಿ ಬಾ ಅಂತ ಹೇಳಿ.
ದೀದಿ ರಾಕೆಟ್ ಮಮ್ಮಿ
ಹಾಂ, ಟಾಟಾ. ಹಾಂ,
ರಾಕೆಟ್
ಹ್ಞೂ ನಡ್ರಿ.
ರಾಕೆಟ್ ಅದ ಅಂಟಿ.
ಎಲ್ಲರೂ ಬಂದಾಕಿ ಭಾಳ ಖುಷಿಯಾಗಿತ್ತು. ಒಟ್ಟ ಬೇಸರ ಮಾಡ್ಕೊಳಲ್ಲ ಏನಿಲ್ಲ. ಈಗ ಹೊಸರು ಹೊಂಟಿವಿ, ಆಕಿಗೆ ದುಃಖದಂಗೆ ಆಕತೈತಿ.
ರಾಕೆಟ್ ನೋಡಲ್ಲಿ ಭಗವತ್ತ ಸುತ್ತಕ್ಕ ಬನ್ನಿ.
ಬಂಡಿ
ಅವ್ರು ಇದು ನೋಡಿ ರಾಕೆಟ್.
ನಡ್ರಪ್ಪ ಹೋಗಮ್ಮಂತ ಊರಿಗೆ. ಸ್ನೇಹ ಬಗ್ ಚುಟ್ಟಕ ರಡಲೆ ತು ಗಾವಾಲ ಚಲ್ಲಿ म्हणून. ಈ ಒಂದು ಪ್ರೀತಿ ವಾತ್ಸಲ್ಯಕ್ಕೆ ಯಾವತ್ತಿಗೂ ಕೂಡ ಯಾವುದೇ ರೀತಿಯಾದಂಥ ಬೆಲೆ ಕಟ್ಟೋಕ್ಕಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಏನು ಹೇಳಬೇಕು ನಮ್ಮ ಫ್ಯಾಮಿಲಿ ಬಗ್ಗೆ, ಯಾವುದು ಕೂಡ ಅದನ್ನು ಪದಗಳದೊಳಗೆ ಎಕ್ಸ್ಪ್ಲೇನ್ ಮಾಡಿ ಹೇಳುವಂಥದ್ದಲ್ಲ. ಅದು ನಮ್ಮ ಮನಸ್ಸಿನೊಳಗೆ ಒಂದು ಪ್ರೀತಿ ಬಾ ಬಾಂಧವ್ಯ, ಅದು ಬಾಂಡಿಂಗ್ ಅನ್ನೋದು ನಮ್ಗೆ ಯಾವ ಥರ ಐತೆ ಅಂತೇಳಿ ನೀವು ಕೂಡ ನೋಡಿರ್ತೀರಿ. ಬಟ್ ಅದು ನೋಡಿದ್ದಕ್ಕಿಂತ ಡಬ್ಬಲ್ಲು ಕೂಡ ನಮ್ದ್ರೊಳಗೊಂದು ಬಾಂಡಿಂಗ್ ಅನ್ನೋದು ಕೂಡ ಐತಿ. ಅದಕ್ಕೆ ಯಾರದೇ ಕೆಟ್ಟ ಕಣ್ಣು ಬೀಳದೇ ಇರಲಿ.
त्यांनी येतेच म्हण परत आपल्या गावाला.
ಹ್ಞೂ ಸೊಲ್ಲಾಪುರ್ದಾಗ ಬಾ ಏತಕಿ.
कधी हो मम्मी?
ನಮ್ಮವ್ವ ನಮ್ಮನ್ನ ಕರ್ಕೊಂಡು ಹೋಗಾಗ ಹಿಂಗ ಹೋಗಿದ್ದಳ್ರಿ ಮನ್ಮತ್ ನಾಳೆಗೆ. ನಾವು ಸಣ್ಣವ್ರಿದ್ದಾಗಿನ ನೆನಪೈತ್ರಿ ಫ್ರೆಂಡ್ಸ. ನಮ್ಮ ಅವ್ವನೂ ಕೂಡ ನಮ್ಮನ್ನ ಹಿಂಗೆ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ಲು. ಬಟ್ ಭಾಳ ಖುಷಿ, ಭಾಳ ಹುರುಪ. ಅಜ್ಜಿ ಊರು ಹೋಗೋದಪ್ಪ ಅಂದ್ರೆ ಯಾರಿಗೆಲ್ಲ ಇಷ್ಟ ಇರಂಗಿಲ್ಲ ಹೇಳ್ರಿ. ನಮ್ಮ ಸ್ಕೂಲ್ ರಜೆ ಇವತ್ತು ರಜೆ ಬಿಡ್ತಂದ್ರೆ ಒಂದು ಮರುದಿನ ಅಷ್ಟೊತ್ತಿಗೆ ನಾವು ಬ್ಯಾಗ್ ರೆಡಿ ಮಾಡ್ತಿದ್ವಿ, ಅಮ್ಮನೂರಿಗೆ ಹೋಗ್ಬೇಕು, ಅಮ್ಮನೂರಿಗೆ ಹೋಗ್ಬೇಕಂತೇಳಿ. ಅದೆಲ್ಲನೂ ಕೂಡ ಓಲ್ಡ್ is gold memory ನೋಡ್ರಿ. ಅದಿಲ್ಲ ಯಾವ ನಾವು ಹಸ್ರು ಟಿಟಿ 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 ಇದ್ದೆವು ನಾಲ್ಕು ಮಂದಿ.
ಅದು ಅಲ್ಲಿ ಪಾಲ್ತಿ ಕ್ರಾಸ್ ಅಂತ ಇಳುದು ಅಲ್ಲಿಂದ ಮತ್ತೆ ನಡ್ಕೋತ ಹೋಗ್ತಿದ್ದೀವಿ ರೀ ಎರಡು ಕಿಲೋಮೀಟ್ರು ಹೊಲ್ದಾಗ ಹಾಸಿ. ಅಮ್ಮಾರ ಊರಿಗೆ ಅವಾಗ ಒಳಗೆ ಇದ್ದಿದ್ದಿಲ್ಲ ರೀ, ಈಗ ಒಳಗೆ ಹೋಕ್ಕೋ ಬಸ್, ಮೊದಲು ಒಳಗೆ ಹೋಗ್ತಿದ್ದಿಲ್ಲ. ಹಿಂಗೆ ನಡ್ಕೋತ ಹೋಕ್ಕಿದ್ವಿ ನೋಡ್ರಿ ಎಲ್ಲರೂ. ಏನಪ್ಪ
ಚೋಟಿ ಸಾಲಿಗೆ ಕಳ್ಸಕ್ ಹಿಂಗ ಬರ್ತಿದ್ದೆ ನಾ.
ಸೃಷ್ಟಿನಾರ? ಸೃಷ್ಟಿ ಸಾಲ ಇಲ್ಲೇ ಇತ್ರಿ ಮೊದಲ. ಹ್ಞೂ ಚಂದ ಆತು. ಮೊನ್ನೆ ಸರಿಗೆ ಅಂಥದ್ದು ಇತ್ತು, ಅದು ಹಾಳಾಗಿತ್ತು, ಚಲೋ ಆತು. ಲಂಚ್ ಬ್ಯಾಗ್ ರೀ ಸೃಷ್ಟಿ ಸ್ನೇಹಂದು ಸ್ವಲ್ಪ ಖರಾಬಾಗಿತ್ತು, ತೊಗೋಬೇಕನ್ನೋದ್ರಾಗ ಮತ್ತು ಮಮ್ಮಿನ ತಂದರು, ಚಲೋ ಆಯ್ತು. ಇಲ್ಲಿಕಂದ್ರೆ ಈಗ ಗಡ್ಡಿ ಜಾತ್ರೆಗೆ ಹೋಗಿ ತೊಗೋಬೇಕಂತ ಅನ್ಕೊಂಡಿದ್ದೆ ನಾನು. ಮಸ್ತ್ ಆಯ್ತು ಆಕಿ ತೊಗೊಂಬಂದಿದ್ದು, ದವಾ ತೊಗೊಂಬಂದಾಳ್ರಿ ಮೊನ್ನೆ. ಊರಿಗೆ ಹೋಗ್ಬೇಕು ನೋಡ್ರಿಪ್ಪ, ಬ್ಯಾಸ್ರ ಅಂದ್ರೆ ಬ್ಯಾಸ್ರ ಆಗೈತಿ ಈಗ. ಫುಲ್ ನಾಲತೋಳಿಂದ ಸೊಲ್ಲಾಪುರಕ್ಕೆ ಲಾಂಗ್ ಜರ್ನಿ ಆತದ ನೋಡ್ರಿ. ಭಾಳತನ ಕೂತ್ ಹೋಗೋದಕ್ಕೆ ಬ್ಯಾಸ್ರ ಅಂದ್ರೆ ಬ್ಯಾಸ್ರದಂಗೆ ಆಗ್ಬಿಡ್ತೈತೆ ನೋಡ್ರಿ ನನಗಂತೂ ಕರೆನೇ. ಬಟ್ ಟ್ರೈನು ಕೂಡ ನಮ್ಗೆ ಅಷ್ಟೊಂದೇನು ಅನುಕೂಲ ಇಲ್ಲ. ಹೋದ್ರೆ ಸೊಲ್ಲಾಪುರ್ಲಿಂದ ಬಿಜಾಪುರಕ್ಕೆ ಹೋಗ್ಬೇಕು, ಮತ್ತು ಆ ಕಡೆ ಮುಂದೆ ಬಸ್ಸಿಗೆ ಹೋಗ್ಬೇಕಾಗ್ತದ, ಮತ್ತು ಆ ಕಡೆ ಅಡ್ತಾರ ದಾರಿ ಆಗುತ್ತೆ ಅಂತೇಳಿ ಅಲ್ಲಿಂದ ಇಲ್ಲಿಗೆ ಬರೋಕೆ ನಮ್ಗೆ ಅನುಕೂಲ ಇಲ್ಲ. ನಾಲ್ತೋಳಿಂದ ಟ್ರೈನಿಗೆ ಬರೋಕೆ ಅನುಕೂಲ ಇಲ್ಲ. ಬಟ್ ಸೊಲ್ಲಾಪುರ್ಲಿಂದ ಬಿಜಾಪುರ್ವರೆಗೂ ಹೋಗ್ಬೋದು. ಸುಮ್ಮನೆ ಆ ಕಡೆ ಈ ಕಡೆ ಆಗುತ್ತಂತೇಳಿ ನಾವು ಡೈರೆಕ್ಟ್ ಬಸ್ಸಿಗೆ ಬರ್ತೀವಿ. ಕುಂದ್ರೋದು ಸಿಕ್ಕಾಪಟ್ಟೆ ಬೇಜಾರು ನೋಡ್ರಿ. ಒಂದು ಚುಟ್ಟ ಆದ್ ನೋಡಿ ನನಗೂ ಅಲ್ಲಾಡಕತ್ರಿಪ್ಪ. ಏನು ಮಾಡೋದ್ರಿ ಹೆಣ್ಮಕ್ಳ ಹಣೆ ಬರೀ ಹಿಂಗೆ ಅಲ್ಲ, ಹೋಗಬೇಕು. ಹ್ಞೂ ಬಾ ಬಾ, ಎಲ್ಲರೂ ಒತ್ತಾಟಿದ್ರೆ ನೀವು ಒತ್ತಾಟ ಬರ್ತಿ. ಹಾಂ ಜಿಗಿ. ಹಾಂ ಏ ದಮ್ ಓಡ್ಬೇಡ, ಏ ಓಡ್ಬೇಡ. ಯವ್ವ ನೋಡ್ರಿ
ನಾನು ಅದ್ರ ಬರೋದ ಬೇಡ.
ಗಾಡಿ ಬರ್ತಾವ, ಓಡಾಡ್ಬೇಡ್ರ. ಆ ಕಡೆ ಕ್ರಾಸ್ ಮಾಡ್ಬೇಕೀಗ.
ಮಮ್ಮಿ ಇದೆ ಗಾವಲ ಏನ
ನೀವ ಬರಕತ್ರಿ ಅಮ್ಮ ಈಗ? ಸುಟ್ಟಿ ಬಿಡುತ್ತಾ ಮತ್ತು ಅವಾಗ ಮನೆ ಒಪ್ಲಿಕ್ಕೆ ಬರತ್ರಿ ಅಮ್ಮ? ನೋಡ್ರಿ ಹೋಗೋಣ ಅಂತ ಈಗ. ಸೃಷ್ಟಿದ ಈಗ ಎಕ್ಸಾಮ ನಾಳೆಲಿಂದ ಸ್ಟಾರ್ಟ್ ಆಗ್ತಾವ್ರಿ. ಎಕ್ಸಾಮ್ ಆದ್ಮ್ಯಾಗ ಮತ್ತು ಒಂದು ನಾಲ್ಕು ದಿನ ಬಿಟ್ಟು ಇಲ್ಲಿ ಸೊಲ್ಲಾಪುರಕ್ಕೆ ಬಾರವ ಅಂತೇನಿ. ಯಾಕಂದ್ರೆ ಈಗ ಆಕಿಗೂ ಒಂದು ಸ್ವಲ್ಪ ಚೇಂಜ್ ಆದಂಗೆ ಅಂತ ಅನಿಸ್ತೈತಿ. ನಾಲತೋಡ ನೆರ್ಬೆಂಚಿ ಇಷ್ಟ ಆಕಿನೂ ಅಡ್ಡಾಡ್ತಿರ್ತಾಳೆ, ಜಾಸ್ತಿ ಎಲ್ಲೂ ಕೂಡ ಆಕಿ ಹೋಗೋಕ್ಕೂ ಅಲ್ಲ. ಹಾಗಾಗಿ ಬಾ ಅಂತೇಳೀನಿ. ನೋಡೋಣ ಬಂದ್ಮ್ಯಾಗ ನಮಗೂ ಖುಷಿ ಆಗುತ್ತೆ. ಏಯ್ ಅಡ್ಡಡ್ಡ ಯಾಕೆ ಬರ್ತೀರಿ, ನಡ್ರಿ ರೋಡ್ನ್ಯಾಗ. ಕೈತಂಬ ಚೋಟಿ ಬಾ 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 ಚೋಟಿ, ಎಷ್ಟು ದೊಡ್ಡ ಕೈಗಳ ಎಷ್ಟು ಬೆರಿಕೆಗಳ ನೋಡ್ರಿ. ನಡಿ ಅವ್ವ ಸುಬ್ಬವ್ವ.
ಸ್ಟೇಟ್ ಕಾಣ್ತಿದ್ದಲ್ಲ, ಈಗ ನೋಡು ಮುತ್ಯಾರ ಮೂರ್ತಿ ಸ್ಟೇಟ್ ಕಾಣ.
ಏ ಹೌದಲ್ಲ, ಇಲ್ಲಿಂದ
ವೀರೇಶ್ ಮುತ್ಯಾರದು ಇದು ರೀ ಸರ್ಕಲ್. ಬಜಾರ್ದಾಗ ಕೂದ ತೋರ್ಸಿದ್ನೆಲ್ಲ ನಾನು. ಏ ಓಡಾಡ್ಬೇಡ್ರಿ ನೋಡ್ರಿ.
ಬಂದ್ಬಿಡ್ರಿ ಎಲ್ಲಾರು ಈ ಕಡೆ ಬರ್ರಿ.
ಹೆಂಗೈತ್ ನೋಡ್ರಿ ರೋಡ್ ತುಂಬ ನಾವಾಗಿ.
ಗಾಡಿ ಬರ್ತಾವಂದೆ ಅಲ್ಲಿ ಸರಿ ಇಲ್ಲಿ ಒತ್ನಿ ಅಂದ್ರ ಮಣ್ಣು ಮೂಗು
ಅಯ್ಯಯ್ಯ ನೋಡಲ್ಲಕ್ಕಿ. ಏ ಹುಡುಗರು
ದಾರಿ ಬಿಟ್ಟು ಬರ್ತಾಳ, ನೀವೆಲ್ಲಾರು ದಾರ್ಯಾಗ ಬರ್ತೀರಿ.
ನೋಡಕ್ಕಿ ರೋಡ್ನೆ ಬರ್ಬೇಡತ್ ಮಮ್ಮಿ ಬೆದರ್ಸನ ಫುಲ್ ಆ ಕಡೆ ಹೊಂಟ ನೋಡ್ರಿ. ಚೋಟಿ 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 ಅಲ್ಲಿ ಹೋಗ್ಬೇಡ, ಈ ಕಡೆ ಬಾ. ಅಲ್ಲ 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 ಚೋಟ್ಯವ ಕೈತಾ ಇಲ್ಲ ಅಂದ ಕೈ ತರಲಿ ಹುಚ್ಚ್ರೆಣವದ ಅಲ್ಲಿ ಹುಚ್ಚ್ರೆಣವ ಕೈ ಕೊಡಕ್ ತಯಾರಿಲ್ಲ ನೋಡ್ರಿ. ಸೈಡಿಗೂ ಸೈಡಿಗೆ ಹೋಗು. ಬಿಸಿಲು ಬೇಸಿಗೆಗಾಲ ಚಾಲು ಆಯ್ತು ನೋಡ್ರಿ ಆಲ್ರೆಡಿ. ನಡ್ರಿ
ಕರಿ ಬ್ಯಾಗ ಬಿಟ್ಕೊಂಡ್ಬಿಟ್ಲ
ಅಂತ ಕೂತೀವಿ ನೋಡ್ರಿ ಇಲ್ಲಿ ಸದ್ಯಕ್ಕ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ರತ್ನ
ಚರಂಡಿ ಅಂತೀನಿ, ಚರಂಡಿ ಬಿದ್ದು ಆ ಮೂಣ್ ಹೊಡಿತೈತೆ.
ಬಂಡಿ. ಏ ಆಗ
ಅಯ್ಯೋ ಅಯ್ಯೋ ಅಯ್ಯೋ, ರಾಡ್ ಮ್ಯಾಗ ಕಾಲ್ ಇಡ್ತ ಈ ಕಡೆ ತಳ ಇಳ್ತಾನೆ.
ಚೋಟಿ ಚೋಟಿದು ಭಾಳ ಆಗಿತ್ರಿ ಈಗ.
ಏ ಚೋಟಿ, ನಾನು ತಾಳ ಇಳಿದ್ ಬಾ ನೀನು. ಚಪ್ಪಲು ಕೊಳ್ಳಾಕೈತೆ ನೀ ಕಟ್ಟ. ಮತ್ತ ಅದ ಹೇಳಕತ್ತೀನಿ ಈಗ.
ನೀ ಏನ್ ನನ್ ಕೈ ಬಿಟ್ಟಿ, ನಾನ ನಿನ್ ಬಿಟ್ಬಿಟ್ಟಿನಂತ.
ನೋಡ ಚೋಟಿ ಇಲ್ವಾ, ಮೂರ್ ವರ್ಷ ಮುಳುಗೋದಾಣಿ, ಇನ್ನೆರಡು ದಿನಕ್ಕೆ ಮೂರ್ ವರ್ಷ ತೆಕ್ಕೆ ಕಳಕಿ.
ನಾಲ್ಕೇನ್ ಮೂರು
ಮೂರ್ ರೊಕ್ಕ.
ಇನ್ನು ಎರಡೇ
ಮೂರು ಹೊತ್ತಲ್ಲ.
ಹ್ಮ್.
ಎರಡು ದಿವಸ.
ಜನವರಿ ಇಪ್ಪತ್ತಾರಕ್ಕೆ ಚೋಟಿದ್ ಬರ್ತಡೇ ರೀ.
ಅಯ್ಯಯ್ಯೋ, ರೇಣುಕಾ ಕುರ್ಕುರಿ ತಂದಾಳೆ ಅವು ಎಸಕೊಂದ.
ಅಯ್ಯ ನಿನ್ ತಿಂದಾರ ಅವರು.
ತಿಂದಾಳ ತಿಂದಾರ. ಆ
<laughs>
ನಾಲ್ಕಾದ್ರೂ ಉಳಿಲ್ ಬಿಡು. ಎಸಕೊಂದ ತಂದಿತ್ತು. ಮಳಿ ಅದಾವ ಅಲ್ಲೇ ಅಲ್ಲೇ ನಿಂದ ಏಟು.
ಚೋಟು ಮೋಟು
ಯಾಕ ಹೆಂಗೈತಿ ನಿಮ್ಮ ಮೌಗ? ಆಗಿಲ್ಲ
ಚೋಟಿ ಪಿಲ್ಯ
ತಲ್ಯಾಗ ಮೆದುಳು ಇದು ಗುಳ್ಳಿ ಎದ್ದಾವ ಅಂತ ಹೇಳ್ತಾರ. ಈ ಆಗಿದ್ದಾರ ಏನಕ್ಕೆ ಇಷ್ಟ್ ದಿನ ಏನಿಲ್ಲ. ನೀ ಏನ್ ಇವತ್ತಂಟೆ ಹೋಯ್ ಬಂದಿ?
ಹಂಗಾನೆ ನೋಡ್ರಿ ಫ್ರೆಂಡ್ಸ, ನಮ್ಮ ಓಣ್ಯಾಗೆ ಆಗ್ಬೇಕಾ ಅವರು ರಿಲೇಷನ್ದಾಗ ಆರಾಮ ಇದ್ದಿದ್ದಿಲ್ಲ, ಅವರು ಹೊರಟಿದ್ರು. ಸೊ ಅವ್ರ ಜೊತೆಗೆ ಮತ್ತು ಮಮ್ಮಿ ಮಾತಾಡ್ಕೊತ ಕೂತಿದ್ರು. ನಾನು ಶಾರ್ಟ್ಸ್ ವೀಡಿಯೋಗ ಹಾಕಿದ್ರಾಗತ್ತಂತೇಳಿ ಹಿಂಗೆ ಹದಿನೈದು ಇಪ್ಪತ್ತು ಸೆಕೆಂಡ್ ವೀಡಿಯೋ ತೊಗೊತಿರ್ತೀನಿ ನಾನು. ನೆಟ್ವರ್ಕ್ ನನಗೆ ಕೈ ಕೋ ಒಮ್ಮೊಮ್ಮೆ ಕೊಟ್ಬಿಡ್ತದ್ರಿ, ಆಗಂಗಿಲ್ಲ ಶಾರ್ಟ್ಸ್ ಮಾಡೋಕೆ. ಅದಕ್ಕಂತೇಳಿ ಈ ಥರ ಮಾಡಿ ಇಟ್ಕೊತೀನಿ. ಆ ಸಿಚುವೇಶನಿಗೆ ತಕ್ಕಂಗೆ ಆಮೇಲೆ ನಾನು ಹಾಡು ಅದನ್ನೆಲ್ಲನೂ ಹುಡುಕ್ಯಾಡಿ ಕುಂದ್ರಿಸಿ ಹಾಕ್ತೀನಿ. ಭಾಳ ಖುಷಿ ಕೊಡ್ತೈತೆ ಅದು ಎಲ್ಲನೂ ಕೂಡ. ಮನೆ
ಬ್ಯಾಕ್ಗ್ರೌಂಡ್ ನೋಡ್ರಿ ಎಷ್ಟು ಗ್ರೀನರಿ ಐತಿ. ಎ ಪಿ ಎಮ್ ಸಿ ರೀ ಫ್ರೆಂಡ್ಸ, ವಿಡಿಯೋದಾಗ ತೋರ್ಸೀನಿ. ಮ ನಾವು ಮನ್ ನಿನ್ನೆ ಬಜಾರ್ದಾಗ ಹೋಗಿ ಬರತ್ನಾಗ ಅವಾಗೇ ಚಂದ ಇತ್ತು ಬಿಡ್ರಿ. ಈಗೇನು ಅಷ್ಟು ಇದು ಅನ್ಸಂಗಿಲ್ಲ ಇಲ್ಲೆಲ್ಲ. ಈಗ ನೋಡ್ರಿ, ಈಗ ಮಾಲದಲ್ಲಿ ಹರ್ಕೊಂಡು ಹೋಕಾರ ನೋಡ್ರಿ. ಅವನ್ನೆಲ್ಲ ಎಲ್ಲ ಒಣಾಕ್ತಿದ್ರಿ ಮೊದಲು. ಇಲ್ಲಿ ಗಾಡಿ ಏನು ಹೊಂಟೈತ್ಲ ಅಲ್ಲಿ ನೋಡಿದ್ರಿ. ಅವಾಗ ಈ ಥರ ರೋಡು ಗೀಡು ಏನೂ ಇದ್ದಿದ್ದಿಲ್ಲ ರೀ. ಡಾಂಬರ್ ರೋಡ್ ಅದು ಏನು ಉಸುಗು ಉಸುಗು ಉಸುಗಿತ್ತು. ಈಗ ರೋಡ್ ಗೀಡ್ ಎಲ್ಲ ಮಾಡ್ಸ್ಯಾರ.
ನೀವು ಬಾಗೇವಾಡಿ ಹೋಗುದ್ರಿ, ಮತ್ ನೀವು ಬಾಗೇವಾಡಿ ತೆಗ್ದು ಇಳಿಸ್ಬೇಕ ಕುಂತೀರಿ.
ಅಂದರೂ ಇಲ್ಲಿ ಏನು ಒಣಕಕ್ಕ ಮಾಡಕ ಹೆಚ್ಚು ಹೊರಗಡೆ ಕಾಣಿಸಲ್ಲ ನೋಡ್ರಪ್ಪ.
ಮತ್ತ ಅವ್ರಿಗೆ ಬೇಕ.
ಬಸ್ ಬಂದಂಗೆ ಆಕತ್ತದ ಏನೋ ನೋಡ್ಬೇಕು. ಒಂದು ಬ್ಯಾಗ್ ಮಿಸ್ ಮಾಡ್ಕೊಂಬಂದಿದ್ದೀವಿ ರೀ. ಸ್ನೇಹ ಹೋಗಿ ತೊಗೊಂಬಂದ್ರು ನೋಡ್ರಿ. ಈಗ ಅಲ್ಲಿ ಬರಾಕತ್ತ ಮೊಸರು ನೀ ತಗೋ ನಾ ತಗೋ ಅಂತೇಳಿ, ನೀ ತಗೋ ನಾ ತಗೋ ಅನ್ನೋದ್ರಾಗ ಹೊರಗೆ ಹಂಗೆ ಬಂದೀವಿ ರೀ.
ಅದೇ ಮುಂದೆ ಹೋಗತ್ತಾನ ಅಟ್ಟೆ ಎಂಟ್ಲಾಡ್ತಾನ.
ಸ್ನೇಹ ಹೋಗಿ ಹೊತ್ಕೊಂಬಂದ್ ನೋಡ್ರಿ ಸದ್ಯಕ್ಕೆ.
ತಗೊಳ್ಳ.
ನೋಡ್ರಿ ಏನ
ಅಂತ ಬ್ಯಾಗ್.
ಹ್ಞೂ ಚಂದ ಐತಿ ಬಿಡು ಅದು, ಸಣ್ಣದಾಗಿ ಸ್ಮಾರ್ಟ್ ಬ್ಯಾಗ್.
ಹ್ಮ್ ಹ್ಮ್
ಅದ ಬಸ್ಸಿಗೆ ಬರ್ತೀರ ನೀವು?
ಅದೇ ನೋಡುನ, ನಾನೇನು ಎಟ್ಟತ್ತಿಗಾರ ತಯಾರಾಕಿನಿ. ನೀವು ಹ್ಞೂ ಅಂದಂದ್ರ.
ಅಷ್ಟು ಆಲಿಕಂದ್ರೆ ಸಿಕ್ ಬಸ್ಸಿಗೆ ಬರ್ರಿ. ಹತ್ತು ಮಣಿಗೆ ವಸ್ತಿನೇ ಆಗುತ್ತೆ ಹೆಂಗನು.
ಹ್ಮ್
ಇಲ್ಲಿಂದ ಅಲ್ಲಿಗೆ ಬರಕ್ಕೆ ಅಂಜಿಕಿಲ್ಲ, ಅಲ್ಲಿಂದ ಇಲ್ಲಿ ಬರಕ್ಕೆ ಬಸ್ಸಿಂದು ಪ್ರಾಬ್ಲಮ್ಮು. ಹಾಂ ಚಿನ್ನಿ ಚೋಟಿ ಒಬ್ಬಾಕಿನ ಕರ್ಕೊಂಬರ್ರಿ.
ನಾ ಬಂದ್ರೆ ಹೆಂಗ? ಹ್ಞೂ, ಅವ್ರಿಬ್ರನ್ನ ಬಿಟ್ಟ ಏನು ತಗೊಳಕ್ ಹೋಗ್ಬೇಡ.
ಬಂತು ಬಸ್.
ಬಸ್ ಬಂತ.
ಹ್ಞೂ ಬರ್ರಿ ಹೋಗೋಣಂತ.
ಸಾವಕಾಶ ಯವ್ವ, ಹುಷಾರು. ಹಸುರು ಮೊಬೈಲ್ ಗಿಬಲ್ ಮೊಬೈಲ್ ಎಲ್ಲಿ ಇಟ್ಕೊಂಡಿ? ದೊಡ್ಡದು ದೊಡ್ಡದ ಬಿಡ್ತಾವ. ಹಾಂ, ಹಿಂದ್ ತೋರ್ಲ ಅದು ಅದು ಹಿಂಗೆ ಎಲ್ಲಿ ಬಿಟ್ಟು ಬಿಟ್ಟು ಹೋಗ್ತೀರಿ?
ನೋಡ್ರಿ. <laughs> ಇಲ್ಲ ಇಲ್ಲ, ಹೊಸ್ರು ಅದೀವಿ, ಅವ್ರು ತೊಗೊಂಡಾರ ಇವ್ರು ತೊಗೊಂಡಾರ ನಂಗೆ ಅನಿಸುತ್ತಾ.
ಹಾಂ,
ಈ ಸಿಚುವೇಶನ್ದೊಳಗೆ ಅದು ಯಾವ ಥರ ಭಾವನೆಗಳು ಬರತ್ತಿದಪ್ಪ ಅಂತಂದ್ರೆ ಅದು ಹೇಳಕ್ಕೂ ಕೂಡ ನನಗೆ ಇದಾಗಲಾಗೈತ್ರಿ. ಆ ಥರ ಅಂತ ಅನ್ಸಕತ್ತು ಬಿಟ್ಟೈತೆ. ಸೃಷ್ಟಿ ಮಾರಿನೂ ಈಟ ಅಂತದಂಗೆ ಆಗಿತ್ತು. ಅದ್ರಾಗ ಅವ್ವ ಅಂತೂ ಇಸ್ ಮಂದಿ ಇದೀವಿ, ನಾ ತೊಗೊಂಡು ನೀ ತೊಗೊಂಡಿನ ಅಂತೇಳಿ ಬ್ಯಾಗ್ ಒಂದು ಎಲ್ಲಾರ ಬಿಟ್ಟೋಗಿರವ ಯವ್ವ, ಸಣ್ಣ ಸಣ್ಣ ಬ್ಯಾಗ್ ಅದಾವ ಅಂತೇಳಿ ಮಮ್ಮಿ ಅಂತೂ ಭಾಳ ಕಾಳಜಿ ಮಾಡ್ತಾರೆ ರೀ, ಭಾಳ ಇದು ಮಾಡ್ತಾರೆ. ಇಲ್ಲ ಇಸ್ ಮಂದಿ ಇದೀವಿ, ಲಕ್ಷ ಕೊಡ್ತೀವಿ ತಗೋ, ನೀ ಏನು ಇದು ಮಾಡಕ್ಕೆ ಹೋಗ್ಬೇಡ, ಆರಾಮಿರು ಮಮ್ಮಿಗೆ ಅಂತಗೇಸ್ ನಾವು ಅದ ಹೇಳಕತ್ತಿದ್ವಿ. ಬಟ್ ಸೃಷ್ಟಿಗಂತೂ ಜೀವ ಭಾಳ ಅಳಾಕತ್ತಿತ್ತು. ನಮಗೂನು ಅದು ಏನಪ್ಪ ಅದು ಹೆಣ್ಮಕ್ಳ ಲೈಫ್ ಅಂದ್ರೆ ಇಷ್ಟೇ ಅಂತಲ್ರಿ ಫ್ರೆಂಡ್ಸ. ಮದುವೆ ಆದ್ಮ್ಯಾಗ ಮತ್ತು ಎಲ್ಲ ರೀತಿಯಿಂದನೂ ವಿಚಾರ ಮಾಡ್ಬೇಕಾಗ್ತದೆ. ನಮ್ಗೆ ಇಷ್ಟ ಐತೋ ಇಲ್ಲೋ ಎಲ್ಲರದು ವಿಚಾರ ಮಾಡ್ಬೇಕಾಗ್ತದಲ್ಲ.
ಚಿಟ್ಟಿ ಬಾಯ್ ಬಾರಾ ನೀನು.
ಮತ್ತೆ ಅಲ್ಲಿ ಹೋಗಿಂತ ನಿಮ್ಮ ಕೈಯಾಗ ಹಿಡ್ಕೊಂಡು ನೀವ ಇಳ್ದಿರಿ. ಹಾಂ,
ಹ್ಞೂ ಇಲ್ಲ
ಅಕ್ಕ ನೀ ಬಾ, ಜಲ್ದಿ ಬರ್ರಿ.
ಮೊದ್ಲೇ ಬೆಣ್ಣೆ ಐತೆ ಅದ್ರಾಗ.
ಸಣ್ಣ ಐತಿ ನಿಂದ್ರಿಸ್ತೈತಿ.
ನಿಂತಾರ ನಿಂತಾರ.
ಬಸ್ ತುಂಬೇ ತನಕ ಏನು ಅನ್ಸತ್ತಿದ್ರಿ, ಇದು ಬಸ್ಸು ನಿಂದ್ರಿಸ್ಬಾರ್ದಪ್ಪ, ಮತ್ತೆ ಇನ್ನೊಂದು ಬಸ್ಸಿಗೆ ವೇಟ್ ಮಾಡಿದ್ರೆ ಆಯ್ತು, ಇನ್ನೊಂದು ಸ್ವಲ್ಪ ಹೊತ್ತು ಕುಂತ್ರಾಯ್ತು ಅನ್ನಂಗೆ ಅನ್ಸಕತ್ಬಿಟ್ಟಿತ್ತು ಮನ್ಸಿನೊಳಗೆ. ಬಟ್ ಬಸ್ಸನ್ನು ಕೂಡ ನಿಂದ್ರಿಸಿತ್ರಿ ಫ್ರೆಂಡ್ಸ. ಊರಿನ ವಿಡಿಯೋಗಳು ಭಾಳ ಮಂದಿ ನೋಡಿ ಸಪೋರ್ಟ್ ಮಾಡಿರಿ. ಯಾವತ್ತಿಗೂ ಕೂಡ ನಿಮ್ಗೆ ನಾವು ಚಿರಋಣಿನೇ ಯಾಗಿರ್ತೀವಿ ಫ್ರೆಂಡ್ಸ. ಮತ್ತು ನೆಕ್ಸ್ಟ್ ಜರ್ನಿ ಲಾಗ ನೆಕ್ಸ್ಟ್ ಲಾಗ್ದೊಳಗೆ ಆ್ಯಡ್ ಮಾಡ್ತೀನಿ. ಇಲ್ಲಿವರೆಗೂ ನೋಡಿ ಸಪೋರ್ಟ್ ಮಾಡಿರೋರಿಗೆಲ್ಲರಿಗೂ thank you so much, bye.